ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಎರಡು ಸಾವಿರದ ಎಂಟು.
ಓನರ್ ಎಷ್ಟಾಗಿದ್ದಾರೆ?
ಹತ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಸೂರೆನ್ಸ್ ಒಂದು ಡ್ಯೂ ಇದೆ. ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀವಿ ವಾಪ್ ಕೊಡ್ಬೇಕಾರೆ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎರಡು ಕೇಸಿಂಗ್ ಇದೆ, ಎರಡು ರಿಮೋಟ್ ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಏನು ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಯಾವುದೂ ಇಲ್ಲ, ಲೋನ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಇದೆ, D V D screen woofer ಇದೆ.
ಸೂಪರ್ ಎಲ್ಲ ಐತೆ?
ಹಾಂ.
ಡೆಂಟು ಕ್ರಚಸ್ಸು ಅದ್ರೇನಿಲ್ಲ?
ಏನಿಲ್ಲ.
ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗಿದೆ.
ಚೆನ್ನಾಗೈತೆ?
ಹಾಂ, ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇದು ಮೂಡಲಗಿ ಅಂತ.
ಮೂಡಲಗಿ.
ಗೋಕಾಕ್ ಹತ್ತಿರ.
ಗೋಕಾಕ್ ಹತ್ರನಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಒಂದು ಹಾಕ್ಸಿದ್ರಾ?
ಹಾಂ, ಬಂಪರ್ ಕ್ಯಾರಿಯರ್ ಇದೆ, ಸ್ಟೀಲ್ ಕ್ಯಾರಿಯರ್, ಸ್ಟೀಲ್ ಬಂಪರ್ ಇದೆ.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಎಂಟು.
ಏಯ್ಟ್ ಮಾಡಲ್ಲ ಇದು?
ಹಾಂ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜು?
ಒಂದು ಹನ್ನೆರಡು ಹದಿಮೂರು ಕೊಡುತ್ತೆ.
ಹನ್ನೆರಡು ಹದಿಮೂರು ಬರುತ್ತೆ.
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿ?
ಹನ್ನೆರಡು ಸೀಟಿಂಗ್.
Twelve seater.
ಹಾಂ.
ಓಕೆ ಓಕೆ ಲೊಕೇಶನ್ ಎಲ್ಲಂದರೆ?
ಗೋಕಾಕ್ ಹತ್ರ ಮೂಡಲಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಫೋರ್ ತರ್ಟಿ ಹೇಳ್ತಿದ್ದೀವಿ.
Four thirty.
ಹಾಂ, ನಾಲ್ಕು ಮೂವತ್ತು.
ಹ್ಞೂ ಹ್ಞೂ ಇನ್ಸೂರೆನ್ಸು ಮಾಡಿಸ್ಕೊಡ್ತೀರಾ?
ಹಾಂ, ನಾವೇ ಫ್ರೆಶ್ ಮಾಡಿಕೊಡ್ತೀವಿ.
ಫ್ರೆಶಾಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಎಫ್ ಸಿ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ. ಟೂ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಮಟ್ಟ ಇದೆ ಎಫ್ ಸಿ.
ಹ್ಞೂ ಹ್ಞೂ ಈಗ ಹೇಳ್ತಿರೋದು ಎಷ್ಟು, ನಾಲ್ಕು?
ನಾಲ್ಕು ಮೂವತ್ತು.
ನಾಲ್ಕು ಮೂವತ್ತು.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ, ಬಂದರೆ, ಮುಂದೆ ಬಂದರೆ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Thank you.